ರಾಮದುರ್ಗ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ಅಶೋಕ್ ಮಹಾದೇವಪ್ಪ ಪಟ್ಟಣ ಅವರು ಬೆಂಗಳೂರಿನಲ್ಲಿ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ನಡೆಯುವ ಡಿಜೆ ಇಮೇಜ್ ಕಾರ್ಯಕ್ರಮಕ್ಕೆ ಹೋಗುತ್ತಿರುವ ರಾಮದುರ್ಗ ತಾಲೂಕಿನ ಸಮಸ್ತ ಛಾಯಾಗ್ರಾಹಕರಿಗೆ ಶುಭಾಶಯ ತಿಳಿಸಿದರು. ಹಾಗೂ ಫೋಟೋಗ್ರಾಫರ್ ಅವಾರ್ಡ್ಸ್ಗೆ ಆಯ್ಕೆಯಾಗಿರುವ ರಾಮದುರ್ಗ ತಾಲೂಕಿನ ಫೋಟೋಗ್ರಾಫರ್ ಗುರು ಮುಗಳಿ ಇವರಿಗೆ ಜಿಲ್ಲೆಯ ಛಾಯಾ ಸಾಧಕ ಪ್ರಶಸ್ತಿ ಮತ್ತು ಹೊಸಕೋಟಿ ಗ್ರಾಮದ ಫೋಟೋಗ್ರಾಫರ್ ಮೆಹಬೂಬ ತೊರಗಲ್ಲ ಅವರಿಗೆ ತಾಲೂಕಿನ ಛಾಯಾಶ್ರೀ ಪ್ರಶಸ್ತಿಯೊಂದಿಗೆ ಸನ್ಮಾನಿತರಾಗುತ್ತಿದ್ದಾರೆ. ಇವರಿಗೆ ತಾಲೂಕಿನ ಛಾಯಾಗ್ರಾಹಕರ ಹಾಗೂ ಸಮಸ್ತ ಜನತೆ ಪರವಾಗಿ ಶುಭ ಕೋರಿದರು.
ಅಸೋಸಿಯೇಷನ್ ವತಿಯಿಂದ ನಡೆಯುವ ಡಿಜೆ ಇಮೇಜ್ ಕಾರ್ಯಕ್ರಮಕ್ಕೆ ಹೋಗುತ್ತಿರುವ ರಾಮದುರ್ಗ ತಾಲೂಕಿನ ಸಮಸ್ತ ಛಾಯಾಗ್ರಾಹಕರಿಗೆ ಹಾಗೂ ಶುಭಾಶಯಗಳು. ಮತ್ತು ಈ ಕಾರ್ಯಕ್ರಮದಲ್ಲಿ ಫೋಟೋಗ್ರಾಫರ್ ಅವಾರ್ಡ್ಗೆ ಆಯ್ಕೆಯಾದ ರಾಮದುರ್ಗ ತಾಲೂಕಿನ ಫೋಟೋಗ್ರಾಫರ್ ಆದಂಥ ಗುರು ಮುಗುಳಿ ಅವರಿಗೆ ಜಿಲ್ಲೆಯ ಛಾಯಾಗ್ರಾಹಕ ಸಾಧಕ ಪ್ರಶಸ್ತಿ ಮತ್ತು ಹೊಸಕೋಟೆ ಗ್ರಾಮದ ಫೋಟೋಗ್ರಾಫರ್ ಆದಂಥ ಮೆಹಬೂಬ್ ತೊರ್ಗಲ್ ಅವರಿಗೆ ತಾಲೂಕಿನ ಛಾಯಾಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಇವರಿಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ಶುಭಾಶಯಗಳು.
ನಮ್ಮ ಇಮೇಜ್, ನಮ್ಮ ಇಮೇಜ್.
ಓಕೆ, thank you, ನಮಸ್ಕಾರ.
ನಾವು.